ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನನಗೆ ವಾಚ್ ಅವರ್ ಬೇಕಾಗಿದೆ. ಯಾರು ಈ ವಿಡಿಯೋ ನೋಡ್ತೀರಾ, ಪೂರ್ತಿ ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೇ ಶೇರ್ ಮಾಡ್ಕೊಳ್ಳಿ. ನನಗೂ ವಾಚ್ ಅವರ್ ಆಗುತ್ತೆ. 4000 ವಾಚ್ ಅವರ್ ಮಾಡಬೇಕು, ಆದರೆ ವಾಚ್ ಅವರ್ ಮಾಡೋದೇ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸಬ್ಸ್ಕ್ರೈಬ್ ಹೇಗೋ ಆಗೋದ್ರು, ಆದರೆ ವಾಚ್ ಅವರ್ ಮಾತ್ರ ಆಗ್ತಾಯಿಲ್ಲ. ಸರಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನೀವು ಶ್ರೀಮಂತರ ಆಗಬೇಕಾದ್ರೆ ಅಥವಾ ನೀವೊಂದು ದೊಡ್ಡದಾಗಿ ನಿಮಗೆ ಯಾವುದಾದ್ರು ದೊಡ್ಡದಾಗಿ ಅಮೌಂಟು, ದೊಡ್ಡ ಅಮೌಂಟು ದುಡ್ಡು ಬರಬೇಕಾದ್ರೆ ಕೆಲವೊಂದು ಸೂಕ್ಷ್ಮೆಗಳು ಬರ್ತಾ ಇರುತ್ತೆ. ನಿಮಗೆ ಕೆಲವೊಂದು ಸೂಕ್ಷ್ಮೆ ಬರುತ್ತೆ. ದುಡ್ಡು ನಿಮ್ಮ ಹತ್ರ ಬರಬೇಕಾದ್ರೆ ಅಥವಾ ನಿಮ್ಗೆ ಯಾರಾದರೂ ದುಡ್ಡು ಕೊಡಬೇಕಾಗಿರ್ತಾರೆ, ಅವ್ರು ಕೊಟ್ಟಿರೋದಿಲ್ಲ, ಇವಾಗ ಕೊಡ್ತಾರೆ. ಆ ದುಡ್ಡು ಕೊಡಬೇಕಾದ್ರೆ ನಿಮಗೆ ಕೆಲವೊಂದು ಸೂಕ್ಷ್ಮೆಗಳು ಬರ್ತಾ ಇರುತ್ತೆ. ಅಥವಾ ನೀವು ಒಂದು ದೊಡ್ಡದಾಗಿ ಏನಾದರೂ ಒಂದು ಅಚೀವ್ಮೆಂಟ್ ಅಂದ್ಕೊಂಡಿರ್ತೀರ, ಆ ಅಚೀವ್ಮೆಂಟ್ ಆಗಬೇಕಾದ್ರೂ ಕೂಡ ಅಷ್ಟೇ ನಿಮಗೊಂದು ಒಂದು ಸೂಕ್ಷ್ಮೆ ಅನ್ನೋದು ಬರುತ್ತೆ. ನಿಮಗೆ ದುಡ್ಡು ಬರಬೇಕಾದ್ರೆ ಏನೇನು ಸೂಕ್ಷ್ಮೆ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಫಸ್ಟು ಒನ್ನು ಫ್ರೆಂಡ್ಸ್, ನಿಮ್ಮ ಕಣ್ಣಿಗೆ ಕಾಣೋದು ಫಸ್ಟು ಬರೋದು ನಿಮಗೆ ಕಪ್ಪು ಇರುವೆ. ನಿಮ್ಮ ಮನೆ ಒಳಗಡೆ ಕಪ್ಪು ಇರುವೆ ಫಸ್ಟು ಬರುತ್ತೆ. ಅಥವಾ ನೀವು ಕೂತಿರೋ ಜಾಗದಲ್ಲಿ ಕಪ್ಪು ಇರುವೆ ಒಂದಷ್ಟು ಒಂದು 100 ಕಪ್ಪಿರುವೆ ಇಲ್ಲ ಒಂದು 50 ಕಪ್ಪಿರುವೆ ಹಾಗೆ ಸಾಲಾಗಿ ಹೋಗ್ತಾ ಇರೋದನ್ನು ನೀವು ಅಬ್ಸರ್ವ್ ಮಾಡ್ತೀರಾ, ನೀವು ನೋಡ್ತೀರಾ. ಮತ್ತು ಇಲ್ಲಾಂದರೆ ನಿಮ್ಮ ಮನೆಗೂ ಕೂಡ ಕಪ್ಪು ಇರುವೆ ಒಂದೇ ಸಮ ಬಂದ್ಬಿಡುತ್ತೆ. ಸಡನ್ನಾಗಿ ಸಡನ್ನಾಗಿ ತುಂಬ ಕಪ್ಪು ಇರುವೆಗಳು ಬಂದ್ಬಿಡುತ್ತೆ ಫ್ರೆಂಡ್ಸ್. ಅದು ಒಂದು ಅನುಭವ ಮಾಡ್ತೀರಾ, ಅನುಭವ ಆಗುತ್ತೆ ನಿಮಗೆ. ಮತ್ತು ನಿಮ್ಮ ಮನೆಗೆ ಅಕ್ಕ, ನೀವು ಮನೆಯಿಂದ ಆಚೆ, ನಿಮ್ಮ ಮನೆಯಿಂದ ಆಚೆ ಕೂಡ ಕಪ್ಪಿರುವೆಗಳು ಜಾಸ್ತಿ ಓಡಾಡ್ತಾ ಇರುತ್ತೆ. ಅದು ಒಂದು ಅನುಭವ ಆಗುತ್ತೆ ನಿಮಗೆ. ಆಮೇಲೆ ಕಪ್ಪು ಇರುವೆ ಊಟ ತಿಂತಿರುತ್ತಲ್ಲ, ಅದು ಕೂಡ ನೀವು ನೋಡಿದ್ರೆ ನಿಮಗೆ ಅದು ನೀವು ನೋಡಿದ್ರೆ ನಿಮಗೆ ದುಡ್ಡು ಬರುತ್ತೆ ಅಂತ. ಅದಲ್ಲದೆ ಮತ್ತು ಬೆಕ್ಕು, ನಿಮ್ಮ ಮನೆಗೆ ಬೆಕ್ಕು ಇದೇನೆಂದರೆ ನಾಯಿ ಮನೆ ಬಿಟ್ಟು ಹೋಗಬೇಕು, ಬೆಕ್ಕು ಮನೆಗೆ ಬಂದು ಸೇರ್ಕೋಬೇಕಂತೆ. ಆವಾಗ ನಿಮಗೆ ದುಡ್ಡು, ಬೆಕ್ಕು ಬಂದು ಮನೆಗೆ ಬಂದು ಸೇರಿಕೊಂಡ್ರೆ ನಿಮಗೆ ದುಡ್ಡು ಬರುತ್ತೆ ಫ್ರೆಂಡ್ಸ್. ಅದು ನಮಗೆ ಅನುಭವ ಆಗಿರೋದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ನಾನು ಇವಾಗ ನಿಮ್ಮ ಜೊತೆ ಏನು ಮಾತಾಡ್ತಾ ಇದ್ದೀನಿ ಅದು ನನ್ನ ಓನ್ ಅನುಭವದ್ದು ಫ್ರೆಂಡ್ಸ್. ನಿಮಗೆ ದುಡ್ಡು ಬರಬೇಕಾದ್ರೆ ಏನೆಲ್ಲ ಸೂಕ್ಷ್ಮೆ ಬರುತ್ತೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮಗೆ ಯಾವುದಾದ್ರೂ ಅಮೌಂಟ್ ಬರಬೇಕಾದ್ರೆ ನಮಗೆ ಏನೆಲ್ಲ ಸೂಕ್ಷ್ಮೆಗಳು ಬಂದಿತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಿಮಗೆ ನಂಬಿಕೆ ಬರದೇ ಇರ್ಬೋದು, ಆದರೆ ಕೆಲವೊಬ್ಬರಿಗೆ ಅದು ಗೊತ್ತಾಗುತ್ತೆ. ಆದರೆ ನೀವು ಇದನ್ನು ಒಂದು ಸಲ ಅಬ್ಸರ್ವ್ ಕೂಡ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಬೇಕಾದರೆ, ಆಯಿತಾ. ಬೆಕ್ಕು ನಿಮ್ಮ ಮನೆ ಒಳಗಡೆ ಬರುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ನೀವು ನಿಮ್ಮ ಮನೆಯ ಒಂದು ಒಂದು ಮೂಲೆಯಲ್ಲಿ ಬಂದುಬಿಟ್ಟು ಬೆಕ್ಕು ಮರಿ ಹಾಕೋದೇ ಆಗಿರ್ಬೋದು, ಇಲ್ಲ ಬೆಕ್ಕು ಬಂದು ನಿಮ್ಮ ಮನೆಗೆ ಬಂದು ಹಾಲು ಕುಡಿಯೋದೇ ಇರ್ಬೋದು, ಇಲ್ಲ ಅನ್ನ ತಿನ್ನೋದೇ ಇರ್ಬೋದು, ಈ ಥರ ಮಾಡುತ್ತೆ. ಮತ್ತು ಫಸ್ಟು ಬೆಕ್ಕು ಬಂದು ಮರಿ ಹಾಕ್ಬಿಟ್ರೆ ಅಂತೂ ಇನ್ನು ಇದ್ದಿದ್ದು ನಿಮಗೆ ಗ್ಯಾರಂಟಿ ದುಡ್ಡು ಬಂದೇ ಬರುತ್ತೆ ಅಂತ ಫ್ರೆಂಡ್ಸ್. ಬೆಕ್ಕು, ಈ ಕಪ್ಪಿರುವೆ ಇವನ್ನೆಲ್ಲ ನೀವು ನೋಡಿದ್ರೆ ಗ್ಯಾರಂಟಿ ನಿಮಗೆ ದುಡ್ಡು ಬಂದೇ ಬರುತ್ತೆ ಅಂತ ಫ್ರೆಂಡ್ಸ್. ಬೇಕಾದ್ರೆ ಅದನ್ನು ನೀವು ಟ್ರೈ ಮಾಡಿ ಕೂಡ ನೋಡಿ. ಅದಲ್ಲದೆ ನಿಮಗೆ ಇನ್ನೂ ಕೆಲವೊಂದು ಸೂಕ್ಷ್ಮೆಗಳು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೆ ಕನಸಲ್ಲಿ ಮಲಗಿದಾಗ ರಕ್ತ ಕಾಣಿಸಿದ್ರೆ ಅದು ಕೂಡ ನಿಮಗೆ ದುಡ್ಡು ಬರೋ ಸೂಕ್ಷ್ಮನೇ ಫ್ರೆಂಡ್ಸ್. ಆಮೇಲೆ ಮೋಷನ್ ಕಂಡ್ರೆ ಅದು ಕೂಡ ನಿಮಗೆ ದುಡ್ಡು ಬರೋ ಸೂಕ್ಷ್ಮನೇ ಫ್ರೆಂಡ್ಸ್. ಆದರೆ ನಿಮ್ಮ ಅನುಸಾರವಾಗಿ, ನಿಮ್ಮ ರಾಶಿಬಲ ಅನುಸಾರವಾಗಿ ಅಂತ ಹೇಳ್ತಾರೆ. ಆದರೆ ಇದುವರೆಗೂ ನಾನು ಕೇಳಿದ ಶಾಸ್ತ್ರಗಳಲ್ಲೇ ನಾನು ಕೇಳಿಬಿಟ್ಟಿದ್ದೀನಿ, ಅದು ದುಡ್ಡು ಬರೋ ಸೂಕ್ಷ್ಮನೇ ಅಂತಲೇ ಹೇಳಿದ್ದಾರೆ. ದುಡ್ಡು ಬರೋದಕ್ಕೆ ಆ ಥರ ಕಾಣಿಸುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಮತ್ತು ನೀವು ಕೂಡ ಸಡನ್ನಾಗಿ ದೇವ್ರ ಪೂಜೆಗಳನ್ನ ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀರ. ಅದು ಒಂದು ನಿಮ್ಮಲ್ಲೇ ಒಂದು ಅನುಭವ ಆಗುತ್ತೆ. ಮತ್ತು ಇನ್ನೊಂದು ನಿಮ್ಮಲ್ಲಿ ಇನ್ನೂ ಒಂದು ಅನುಭವ, ನೀವು ಒಂಥರ ಫ್ರೆಶ್ನೆಸ್ ಆಗಿ ಲುಕ್ನೆಸ್ ಆಗಿ ಕಾಣಿಸ್ತಾ ಇರ್ತೀರ. ಮತ್ತು ಈ ದುಡ್ಡು ನಿಮ್ಮ ಮನೆಗೆ ಬರಬೇಕಾದ್ರೆ ನಿಮ್ಮ ಮನೇಲೆಲ್ಲ ಒಂಥರ ಪಾಸಿಟಿವ್ನೆಸ್ ಇರ್ತಾ ಇರುತ್ತೆ. ಏನೋ ಒಂಥರ ಕಂಫರ್ಟಬಲು, ಏನೋ ಒಂದು ನೆಮ್ಮದಿ ಅನ್ನೋ ಥರ ಬರ್ತಾ ಇರುತ್ತೆ. ನೀವು ಆಚೆ ಈಚೆ ಎಲ್ಲೇ ಹೋಗಿ ಬರ್ತಿದ್ರೂ ನಿಮಗೆ ತುಂಬಿದ ಬಿಂದಿಗೆ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಜಾಸ್ತಿ ತುಂಬಿದ ಬಿಂದಿಗೆ ಕಾಣಿಸ್ತಾ ಇರುತ್ತೆ. ಅದು ಒಂದು ನಿಮಗೆ ಶುಭ ಸೂಕ್ಷ್ಮೆ ಕೊಡ್ತಾ ಇರುತ್ತೆ. ಕನಸಲ್ಲೂ ಅಷ್ಟೇ ಫ್ರೆಂಡ್ಸ್, ರಕ್ತ ಕಾಣೋ ಥರ ಈ ಥರ ಎಲ್ಲ ಕಾಣಿಸ್ತಾ ಇರುತ್ತೆ. ಆವಾಗ ನಿಮಗೆ ಗ್ಯಾರಂಟಿ ದುಡ್ಡು ಬರುತ್ತೆ ಫ್ರೆಂಡ್ಸ್. ಅದು ಕನಸಲ್ಲಿ ಕಂಡಿದ್ದಂತೂ ನಿಮಗೆ ಮಿಸ್ಸೇ ಆಗೋದಿಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಆದರೆ ಎಡಗೈ ಎಡಗಾಲು ಕಡಿಯುತ್ತೆ, ಮತ್ತು ಎಡಗಣ್ಣು ಹೊಡ್ಕೊತಾ ಇರುತ್ತೆ. ಅದು ಒಳ್ಳೆ ಸೂಕ್ಷ್ಮೆನೇ. ದುಡ್ಡು ಬರುವಾಗ ಈ ಥರ ಆಗ್ತಾ ಇರುತ್ತೆ. ಅದೇ ಗಂಡು ಮಕ್ಳಿಗಾದರೆ ಬಲಗಾಲು ಬಲಗೈ ಬಲಗಣ್ಣು ಹೊಡ್ಕೊಳ್ಳೋದು, ಇದರಿಂದನೂ ಕೂಡ ನಿಮಗೆ ದುಡ್ಡು ಬರೋದು ಸೂಕ್ಷ್ಮ ಇರುತ್ತೆ. ಮತ್ತು ಒಳ್ಳೇದಾಗಬೇಕಾದ್ರೆ ಸೂಕ್ಷ್ಮೆಯಲ್ಲೂ ಕೂಡ ನಿಮ್ಗೆ ಇಷ್ಟೆಲ್ಲ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಆಮೇಲೆ ನೀವು ಯಾವುದಾದ್ರೂ ದೇವಸ್ಥಾನದಲ್ಲಿ ಪೂಜೆ ನಿಲ್ಲಿಸಿರ್ತೀರ, ಆ ಪೂಜೆ ಕೂಡ ನೀವು ಕಂಪ್ಲೀಟ್ ಮಾಡ್ತೀರಾ, ಅದು ನಿಮಗೆ ಗೊತ್ತೇ ಆಗೋದಿಲ್ಲ. ನೀವು ಸುಮ್ಮನೆ ಪೂಜೆ ಮಾಡ್ತಿರ್ತೀರ. ಆಮೇಲೆ ಆ ಪೂಜೆ ನಿಲ್ತಿದ್ದಂಗೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಅಮೌಂಟ್ ಏನಿದೆ ಅದು ನಿಮಗೆ ಬಂದು ತಲುಪಿಬಿಡುತ್ತೆ. ಇಷ್ಟೆಲ್ಲ ವಿಷಯಗಳು ನಿಮಗೆ ಗೊತ್ತಿಲ್ಲದೆ ಇವೆಲ್ಲ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಆದರೆ ಅಬ್ಸರ್ವ್ ಮಾಡಿ ನೋಡಬೇಕು. ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ನೀವು ದುಡ್ಡು ಬರುವಾಗ ನಿಮಗಿಷ್ಟು ಸೂಕ್ಷ್ಮೆಗಳು ಗ್ಯಾರಂಟಿ ಆಗ್ತಾ ಇರುತ್ತೆ. ಇನ್ನೂ ಅಷ್ಟು ಸೂಕ್ಷ್ಮೆಗಳು ಆಗುತ್ತೆ ಫ್ರೆಂಡ್ಸ್. ಆದರೆ ನನಗೆ ನೆನಪಿರೋದು ಇಷ್ಟೇ. ಮತ್ತು ನನಗೆ ಕೆಲವೊಂದರಲ್ಲಿ ಇದರಲ್ಲಿ ನಾನು ಇವನ್ನೆಲ್ಲ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಂಡಿದ್ದೀನಿ ಇದಿಷ್ಟು ನಾನು ನಂಬ್ತೀನಿ ಫ್ರೆಂಡ್ಸ್. ಹಂಗಾಗಿ ಇದು ನನಗಾಗಿರೋ ಅನುಭವ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನಷ್ಟು ಸೂಕ್ಷ್ಮೆಗಳ ವಿಷಯದಲ್ಲಿ ನಾನು ನಿಮಗೆ ಇನ್ನೂ ಅಷ್ಟು ಹೇಳ್ತಾ ಹೋಗ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ. ಇವಾಗಿನ ವೀಡಿಯೋದಲ್ಲಿ ನಾನು ಇಷ್ಟೇ ಫ್ರೆಂಡ್ಸ್ ಹೇಳೋಕ್ಕಾಗೋದು, ಯಾಕಂದರೆ ಜಾಸ್ತಿ ವೀಡಿಯೋ ಹೇಳೋಕ್ಕೋದ್ರೆ ನಿಮಗೂ ಲಾಂಗ್ ಆಗುತ್ತೆ. ಮತ್ತು ಈ ಸೂಕ್ಷ್ಮೆಗಳು ನಿಮಗೆ ಕಂಡಲ್ಲಿ ನೀವು ನಿಮಗೆ ಏನು ಅಂದ್ಕೊಂಡಿದ್ದೀರಾ ಅಥವಾ ನಿಮ್ಗೆ ಏನು ಅಮೌಂಟ್ ಬರಬೇಕು ಅದನ್ನು ನೆನೆಸ್ಕೊಳ್ಳಿ. ಅಮೌಂಟ್ ಬರಲಿ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ನೆನೆಸ್ಕೊಂಡ್ರೆ ಗ್ಯಾರಂಟಿ ಇದಾಗುತ್ತೆ. ಮತ್ತು 11 11 ಜಾಸ್ತಿ ನಿಮಗೆ 11 11 ಕಾಣೋದು ಇದು ಒಂದು ಕೂಡ ಆಗುತ್ತೆ ಫ್ರೆಂಡ್ಸ್. ಆವಾಗ ನಿಮ್ಗೇನು ಬೇಕು ಅದನ್ನು ನೀವು ನೆನೆಸ್ಕೊತಾ ಇರಿ, ಆವಾಗ ಗ್ಯಾರಂಟಿ ನೀವು ಅಂದ್ಕೊಂಡಿದ್ದಷ್ಟೂ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಅದು ನಿಮಗೆ ಗೊತ್ತೇ ಆಗೋದಿಲ್ಲ, ಗೊತ್ತಿಲ್ಲದಿದ್ದಂಗೆ ನೀವು ಅಂದ್ಕೊಂಡಿದ್ದಷ್ಟು ಕೆಲಸಗಳು ಆಗ್ತಾ ಇರುತ್ತೆ. ಇದು ಯಾಕಂದರೆ ನಾವು ಸುಮ್ಮ ಸುಮ್ಮನೆ ವೀಡಿಯೋ ಮಾಡೋಕ್ಕಾಗಲ್ಲ, ನಮ್ಗೆ ಆಗಿರೋ ಅನುಭವನಷ್ಟೇ ನಾವು ಶೇರ್ ಮಾಡ್ಕೊಳಕ್ಕಾಗೋದು. ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ ಮತ್ತು ನನಗೆ ಅನುಭವ ಕೂಡ ಆಗಿದೆ ಫ್ರೆಂಡ್ಸ್. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you friends.